ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ನೋಡಿ, ಚಿಕ್ಕಡಿಕಾಯಿ ಹಾಕ್ಬಿಟ್ಟು ಚಿಕನ್ ಗ್ರೇವಿನ ಯಾವ ತರ ಮಾಡೋದು ಅಂತ ನಿಮ್ಗೆ ತೋರಿಸ್ತಿದೀನಿ. ಫಸ್ಟ್ ಬಾಣ್ಲಿಗೆ ಒಂದ್ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಆಮೇಲೆ 2 ಈರುಳ್ಳಿ ಸ್ಲೈಸ್ ಆಗಿ ಕಟ್ ಮಾಡಿ ಹಾಕೊಳ್ಳಿ. ಅದು ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಹುರಿಬೇಕು ನಾವು. ಈ ಚಿಕ್ಕಡಿಕಾಯಿ ಮತ್ತೆ ಈ ತರಕಾರಿಗಳು, ಆಲೂಗೆಡ್ಡೆ ಇದನ್ನೆಲ್ಲ ಹಾಕಿ ಮಾಡ್ತಾರೆ. ಅಂದ್ರೆ ರಾಯಲಸೀಮಾ ಸ್ಪೆಷಲ್ ಅಂತ ವಿಡಿಯೋಗಳನ್ನ ನೀವು ನೋಡಿರ್ಬೋದು. ಬಟ್ ಆಂಧ್ರ ಕಡೆ ಈ ತರ ತರಕಾರಿಗಳನ್ನ ಬಳಸ್ಕೊಂಡ್ ಮಾಡ್ತಾರೆ, ಚೆನ್ನಾಗಿರುತ್ತೆ ಟೇಸ್ಟ್. ಇಲ್ಲಿ ನೋಡಿ, ಆಮೇಲೆ ಹಸಿರು ಮೆಣಸಿನ್ಕಾಯಿನ 4 ತಗೊಂಡಿದ್ದೀನಿ ನಾನು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀಟಾಗಿ ಬ್ರೌನ್ ಕಲರ್ ಬಂದಿದೆ. ಇವಾಗ ಚಿಕ್ಕಡಿಕಾಯಿನ ತೊಳೆದ್ಬಿಟ್ಟು ಬಿಡಿಸಿಟ್ಕೊಂಡಿದ್ದೀನಿ. ನೀಟಾಗಿ ಎರಡು ಎರಡು ಪೀಸ್ನ ಮಾಡ್ಬಿಟ್ಟು ನೋಡಿ, ಯಾಕೆ ಅಂದ್ರೆ ಅದ್ರೊಳಗಡೆ ಹುಳಗಳು ಇರೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಈ ತರ ಚಿಕ್ಕಡಿಕಾಯಿನ ಹಾಕ್ಬಿಟ್ಟು ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ. ಇವಾಗ ಇದಕ್ಕೆ ನಾನು ಟೊಮೊಟೊ ಹಾಕ್ತಿದ್ದೀನಿ. ಇದನ್ನ ಕೂಡ ಸ್ಲೈಸ್ ಆಗಿ ಕಟ್ ಮಾಡಿ ಹಾಕಿದ್ದೀನಿ. ನೀವು ಮಟನ್ ಯಾವುದೇ ಆಗ್ಲಿ, ಚಿಕನ್ ಆಗ್ಲಿ ಮಟನ್ ಆಗ್ಲಿ ಮಾಡ್ಬೇಕು ಅಂದ್ರೆ ಸ್ಲೈಸ್ ಆಗಿ ಕಟ್ ಮಾಡಿ, ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದರಿಂದ ಅಷ್ಟೇ. ಇವಾಗ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೀವು. ಇವಾಗ 1 ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹಾಕ್ತಿದ್ದೀನಿ ನಾನು ಅದಕ್ಕೆ. ಅರಿಶಿನ ಹಾಕಾದ್ಮೇಲೆ ಮತ್ತೆ ಇನ್ನೊಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ತರ ಚಿಕ್ಕಡಿಕಾಯಿ ಆಗ್ಲಿ, ಇಲ್ಲ ಅಂದ್ರೆ ಸಾಂಬಾರ್ ಮಾಡ್ತೀನಿ ಚಿಕನ್ ಅಂತ ಅಂದ್ರೆ ಆಲೂಗೆಡ್ಡೆ ಹಾಕಿ ಈ ತರ ಮಾಡಿ ನೋಡಿ ಒಂದ್ಸಲ, ಚೆನ್ನಾಗಿರುತ್ತೆ ಟೇಸ್ಟ್. ಮತ್ತೆ ಕಾಲಿಫ್ಲವರ್ ಇದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್. ಇವಾಗ ಚಿಕನ್ ತಗೊಂಡಿದ್ದೀನಿ ನಾನು, 1.5 ಕೆಜಿ ಅಷ್ಟು ಅರಿಶಿನ ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಕಾಣಿಸ್ತಿದೆ, ಅದನ್ನ ಕೂಡ ಹಾಕೊಂತಿದ್ದೀನಿ. ಇವಾಗ ಎಲ್ಲಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಮ್ ಕಡೆ ಅವರೆಕಾಳು ಅದೆಲ್ಲ ಚೆನ್ನಾಗಿ ಸಿಗುತ್ತೆ, ಅದನ್ನೆಲ್ಲ ಹಾಕಿ ಮಾಡಿದ್ರು ಚೆನ್ನಾಗಿರುತ್ತೆ. ಮತ್ತೆ ಆಲೂಗೆಡ್ಡೆನ ಚಿಕ್ಕ ಚಿಕ್ಕದಾಗಿ ಪೀಸ್ ಪೀಸ್ ತರ ಮಾಡಿ ಹಾಕಿದ್ರು ಚೆನ್ನಾಗಿರುತ್ತೆ ಇದಕ್ಕೆ ಚಿಕ್ಕಡಿಕಾಯಿ ಜೊತೆ ತಿನ್ನಕ್ಕೆ. ಆಮೇಲೆ ಮಾವಿನಕಾಯಿ ಬರುತ್ತಲ್ಲ, ಸ್ವಲ್ಪ ಕಾಯಿ ದಾರೆ ಮಾವಿನಕಾಯಿ ಅಂತ ಹೇಳ್ತೀವಲ್ಲ, ಅದನ್ನ ಕೂಡ ಹಾಕಿದ್ರು ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ. ಇವಾಗ ನೋಡಿ, ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಬೇಯಿಸ್ಕೊಂತಿದ್ದೀನಿ. ನೀರ್ ಬಿಟ್ಕೊಂತಿದೆ ಚೆನ್ನಾಗಿ. ಆ ನೀರ್ ಬಿಟ್ಕೊಂಡಾದ್ಮೇಲೆ ನೀರೆಲ್ಲ ಸಿಯೋವರ್ಗ ನಾವು ಮಿಕ್ಸ್ ಮಾಡ್ಕೊಂತಿರ್ಬೇಕು ನೀಟಾಗಿ. ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕಾಣಿಸ್ತಿದೆ ನೋಡಿ ನೀರ್ ಯಾವ ತರ ಬಿಟ್ಕೊಂತಿದೆ ಅಂತ. ನಾವು ಅರಿಶಿನ ಮತ್ತೆ ಉಪ್ಪು ಹಾಕಿರ್ತೀವಲ್ಲ, ಅದ್ರಿಂದ ಆ ತರ ನೀರ್ ಬಿಟ್ಕೊಳ್ಳೋದು. ಅದೆಲ್ಲ ಚೆನ್ನಾಗಿ ಇದಾಗ್ಬೇಕು. ನಾನು ಆಮೇಲೆ ಸ್ವಲ್ಪ 1-2 ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕಿದೀನಿ. ಧನಿಯಾ ಪುಡಿ ಮನೇಲೆ ಮಾಡಿರೋದು ಹಾಕಂತಿದ್ದೀನಿ. ಇವಾಗ ನೋಡಿ, 2 ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಫಸ್ಟ್ ಮೆಣಸಿನ್ಕಾಯಿ ಹಾಕಿರೋದ್ರಿಂದ 1.5 ಟೇಬಲ್ ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕೊಂಡಿದ್ದೀನಿ.
ಇವಾಗ ನೋಡಿ, ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇವಾಗ ಹಿಡಿತಿದೆ ಚಿಕನ್ಗೆ. ಚಿಕನ್ ಅರ್ಧ ಬೆಂದಿದೆ ಅಂದ್ಮೇಲೆ ಅರಿಶಿನ ಮತ್ತೆ ಉಪ್ಪು ಅದನ್ನ ಸೇರ್ಸಕ್ ಹೋಗ್ಬೇಡಿ, ಯಾಕೆಂದ್ರೆ ಬಿಳಿ ಬಿಳಿಯಾಗಿ ಕಾಣಿಸುತ್ತೆ. ಫಸ್ಟೇ ಸೇರಿಸ್ಕೊಳ್ಳಿ, ಅವಾಗ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದಕ್ಕೆ ಕೊತ್ಮೀರಿ ಹಾಕ್ತಿದೀನಿ. ಇಷ್ಟೇ, ಎಷ್ಟು ಸಿಂಪಲ್ ಆಗಿ ಆಗೋಯ್ತಲ್ವಾ. ಬ್ಯಾಚುಲರ್ಸ್ ಅಂತೂ ಸಖತ್ ಟೇಸ್ಟ್ ಕೊಡುತ್ತೆ, ಮತ್ತೆ 2 ನಿಮಿಷಕ್ಕೆ ಮಾಡ್ಕೊಂಡು ತಿನ್ಬೋದು ಬ್ಯಾಚುಲರ್ಸ್ಗಾದ್ರೆ ಇದು. ಇವಾಗ ನೋಡಿ, ಇಲ್ಲಿ ರೆಡಿ ಆಯ್ತು. ಇದ್ರ ಜೊತೆ ಸ್ವಲ್ಪ ರಸಮು ಮತ್ತೆ ಅನ್ನ ಸೈಡಿಗಿದ್ರೆ ಸಖತ್ತಾಗಿರುತ್ತೆ ಟೇಸ್ಟ್. ಪ್ಲೀಸ್ ಎಲ್ಲರೂ ಒಂದ್ಸಲ ಮಾಡ್ಕೊಂಡು ತಿನ್ಬಿಟ್ಟು ಯಾವ ತರ ಬಂತು ಅಂತ ನನ್ಗೆ ಕಮೆಂಟ್ ಮಾಡಿ ಹೇಳಿ. ನಾನು ದೋಸೆಗೆ ಇದನ್ನ ಸರ್ವ್ ಮಾಡ್ತಿದ್ದೀನಿ ನಮ್ಮ ಮನೇಲಿ. ದೋಸೆ ಜೊತೆ ತಿಂದ್ರೆ ಚೆನ್ನಾಗಿರುತ್ತೆ. ನೀರ್ ದೋಸೆ ಹಾಕಿದ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ನೋಡಿ, ನಾನು ಹೇಳಿದ್ನಲ್ಲ ಅನ್ನ ರಸಂ ಜೊತೆ ಚೆನ್ನಾಗಿರುತ್ತೆ ಅಂತ, ನಾವು ಅದನ್ನೇ ಮಾಡಿರೋದು. Thank you for watching. Triveni Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಎಲ್ಲರೂ ಸಪೋರ್ಟ್ ಮಾಡಿ ಮತ್ತೆ ಲೈಕ್ ಮಾಡಿ. Thank you, thank you so much.